ಮಾಡಿ ಬೊಕ್ಕಸವನ್ನ ತುಂಬಿಸಿಕೊಳ್ಳುವ ಲೆಕ್ಕಾಚಾರವನ್ನ B M R C L ಹಾಕೊಂಡಿತ್ತು. ಆದ್ರೆ ನಾಲ್ಕು ಲಕ್ಷ ಪ್ರಯಾಣಿಕರು ಆ, ಹಿಮ್ಮುಖವನ್ನ ತೋರಿಸಿರೋದು, ಮೆಟ್ರೋ ಪ್ರಯಾಣದಿಂದ ದೂರ ಉಳಿದಿರೋದು, ಇದು ಉಲ್ಟಾ ಆಗ್ತಿದ್ಯಾ B M R C L ಲೆಕ್ಕಾಚಾರ ಅಂತ?
ಆ, ಎಲ್ಲೋ ಒಂದ್ ಕಡೆ ಹತ್ತು ಇಪ್ಪತ್ತು percent B M R C L ತನ್ನ ರೇಟನ್ನ ಹೆಚ್ಚಳ ಮಾಡಿದಿದ್ರೆ ಆಗ್ತಾ ಇತ್ತು. ಆದ್ರೆ ಹೇಳಿರುವಂಥದ್ದು ನಲವತ್ತಾರು ಪರ್ಸೆಂಟು, ಮಾಡಿರುವಂಥದ್ದು ನೂರ ಐದು ಪರ್ಸೆಂಟು. ಏಕಾಏಕಿ ನೂರ ಐದು ಪರ್ಸೆಂಟು ಹೆಚ್ಚಳ ಮಾಡಿ ಆ, ಎಲ್ಲರ ಆಕ್ರೋಶ, ಜನಾಕ್ರೋಶ ವ್ಯಕ್ತವಾಗಿ ಸಿ ಎಂ ಇದಕ್ಕೆ ಮಧ್ಯಪ್ರವೇಶ ಮಾಡಿ ಏನು ಇಷ್ಟು ದೊಡ್ಡ ರೀತಿಯಲ್ಲಿ ದರ ಹೆಚ್ಚಳ ಮಾಡಿದ್ರೆ ಹೇಗೆ ಅಂತ ಹೇಳಿ ಇನ್ವಾಲ್ವ್ಮೆಂಟ್ನ ಕೊಟ್ಟ ನಂತರ ಮೂವತ್ತು ಪರ್ಸೆಂಟ್ನ ಇಳಿಕೆ ಮಾಡಿದೆ. ಆ ಮೂವತ್ತು ಪರ್ಸೆಂಟುಗಳು ಕೂಡ ಕೆಲವೊಂದು ನಿಲ್ದಾಣಗಳಿಗೆ ಮಾತ್ರ ಅನ್ವಯ ಆಗಿರುವಂಥದ್ದು. ಅಂದ್ರೆ ಓವರ್ ಆಲ್ ತಗೊಂಡ್ರೆ ಕೇವಲ ಮೂವತ್ತು ಪರ್ಸೆಂಟ್ ಅಷ್ಟು ಆ, ನಿಲ್ದಾಣಗಳಿಗೆ ಮಾತ್ರ ಕೇವಲ ಹತ್ತರಿಂದ ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿವರೆಗೂ ಮಾತ್ರ ಕಡಿಮೆಯನ್ನ ಮಾಡಿದೆ. ಪ್ರತಿದಿನ ಮೆಟ್ರೋದಲ್ಲಿ ಏಳು ಪಾಯಿಂಟ್ ಎರಡು ಲಕ್ಷದಷ್ಟು ಆ, ಪ್ರಯಾಣಿಕರು ಓಡಾಡ್ತಾ ಇದ್ದಾರೆ. ಅದರಲ್ಲಿ ಈ ಒಂದು ಪರಿಷ್ಕೃತ ದರ ಏನ್ ಮಾಡಿದ್ದಾರೆ ಅದು ಕೇವಲ ಹೆಲ್ಪ್ ಆಗ್ತಾ ಇರುವಂತದ್ದು ಎರಡು ಪಾಯಿಂಟ್ ಐದು ಲಕ್ಷದ ಜನಕ್ಕೆ ಮಾತ್ರ. ಇನ್ನು ಐದು ಲಕ್ಷದ ಎರಡು ಪಾಯಿಂಟ್ ಐದು ಲಕ್ಷ ಜನಕ್ಕೆ ಮಾತ್ರ ಈ ಒಂದು ಪರಿಷ್ಕೃತ ದರ ಅದರಿಂದ ಸಹಾಯ ಆಗ್ತಾ ಇದೆ, ಅಂದ್ರೆ ಕಮ್ಮಿ ಅನ್ನಿಸ್ತಾ ಇದೆ. ಇನ್ನು ಉಳಿದಂತಹ ಐದು ಲಕ್ಷದಷ್ಟು ಪ್ರಯಾಣಿಕರು ದುಪ್ಪಟ್ಟು ಹಣವನ್ನ ಕೊಟ್ಟು ಓಡಾಡುವಂತಹ ಪರಿಸ್ಥಿತಿ ಇದೆ. ಹೀಗಾಗಿ ಅಲ್ಟಿಮೇಟ್ಲಿ ಪ್ರಯಾಣಿಕರು ಒಂದು ಆಲೋಚನೆನ ಮಾಡ್ತಾ ಇದ್ದಾರೆ, ಒನ್ ವೇಲೆ ಹೋಗ್ಬೇಕಂದ್ರೇನೆ ನಾವು ಎಪ್ಪತ್ತೆಂಬತ್ತು ರೂಪಾಯಿ ಕೊಟ್ಟು ಹೋಗುವಾಗ ಮತ್ತೆ ಬರ್ಬೇಕಾದ್ರೆ ಮತ್ತೆ ಎಪ್ಪತ್ತೆಂಬತ್ತು ರೂಪಾಯಿ, ದಿನಕ್ಕೆ ನೂರ ಅರವತ್ತರಿಂದ ನೂರ ಎಂಬತ್ತು ರೂಪಾಯಿನ ಕೊಟ್ರೆ ಡೈಲಿ ವೇಜ್ ನಮಗೆ ಬರುವಂಥದ್ದೇ ಎಂಟುನೂರು ರೂಪಾಯಿ, ಸಾವಿರ ರೂಪಾಯಿ ಆದ್ರೆ ಅದರಲ್ಲಿ ಇನ್ನೂರು ರೂಪಾಯಿ ಹೋದ್ರೆ, ಊಟ ತಿಂಡಿ ಖರ್ಚು ಹೋದ್ರೆ ಇನ್ನು ಉಳಿಯುವಂಥದ್ದು ಕೇವಲ ಐನೂರಿಂದ ಆರ್ನೂರು ರೂಪಾಯಿ. ಹೀಗಾಗಿ ಬೇಡ ಅಂತ ಹೇಳಿ ಮಹಿಳೆಯರೆಲ್ಲ ವಾಪಸ್ ಶ್ರೀಶಕ್ತಿ ಯೋಜನೆಯ ಫ್ರೀ ಟಿಕೆಟ್ ಮೊರೆ ಹೋಗಿದ್ರೆ, ಪುರುಷ ಪ್ರಯಾಣಿಕರು ಆಯ್ತು ಎ ಸಿ ಬಸ್ ಇದಕ್ಕಿಂತ ಕಮ್ಮಿ ಇದೆಯೇನೋ ಅಂತ ಹೇಳಿ ಆ ಓಲ್ವೋ ಬಸ್ಗಳಲ್ಲಿ ಹೋಗುವಂತಹ ಮನಸ್ಥಿತಿಗೆ ಹೋಗಿದ್ದಾರೆ. ಹೀಗಾಗಿ ಸರಾಸರಿ ಕಳೆದ ಹತ್ತು ದಿನಗಳಿಂದ ಆದಂತಹ ಡೆವಲಪ್ಮೆಂಟ್ ಅನ್ನ ನೋಡಿದ್ರೆ ನಾಲ್ಕು ಲಕ್ಷಕ್ಕೂ ಅಧಿಕ ಪ್ರಯಾಣಿಕರು ಮೆಟ್ರೋಗೆ ಕಮ್ಮಿ ಆಗಿದ್ದಾರೆ. ಆದ್ರೆ ಮತ್ತೊಂದ್ ಕಡೆ B M R C L ಅಧಿಕಾರಿಗಳನ್ನ ಕೇಳುವಂತಹ ಸಂದರ್ಭದಲ್ಲಿ ಇಲ್ಲ, ಇಳಿಕೆ ಆಗಿಲ್ಲ, ಕೇವಲ ಐದರಿಂದ ಹತ್ತು ಪರ್ಸೆಂಟ್ ಕಮ್ಮಿ ಆಗಿದ್ದಾರೆ. ಬಟ್ ಜನಕ್ಕೆ ಇದು ಗೊತ್ತಾಗುತ್ತೆ, ಯಾಕಂದ್ರೆ ಯಾವುದೇ ಒಂದು ಟ್ರಾಫಿಕ್ ಕಿರಿಕಿರಿ ಇಲ್ಲದೆ ಹೋಗುವಂತಹ ಒಂದು ವ್ಯವಸ್ಥೆ ಇದೆ. ಹೀಗಾಗಿ ಜನ ಇದಕ್ಕೆ ಅಡ್ಜಸ್ಟ್ ಆಗ್ತಾರೆ ಅನ್ನೋ ರೀತಿಯಲ್ಲಿ ಅವರ ಹೇಳಿಕೆಗಳು ಇರುವಂತದ್ದು. ಆದ್ರೆ ಮತ್ತೊಂದ್ ಕಡೆ ಜನ ಯಾವುದೇ ಒಂದು ಮುಂದಾಲೋಚನೆ ಮಾಡದೆ, ಅಂದ್ರೆ ಬೇರೆ ಮೆಟ್ರೋ ಸಿಟಿಗಳಲ್ಲಿ ಮಾಡದೇ ಇರುವಂತಹ ಮೆಟ್ರೋ ಚಾರ್ಜ್ಗಳ ಈ ಏರಿಕೆಯನ್ನ ಬೆಂಗಳೂರಿನಲ್ಲಿ ಮಾಡಿರುವಂತದ್ದು ತುಂಬಾನೇ ದೊಡ್ಡ ಅನ್ಯಾಯ ಅಂತ ಪ್ರತಿನಿತ್ಯ ಹೇಳ್ತಾ ಇರುವಂತದ್ದನ್ನ ನಾವು ನೋಡ್ತಾ ಇದ್ವಿ ಸ್ಮಿತಾ.
ರೈಟ್, ಧನ್ಯವಾದ ದೀಪ್ತಿ ಮಾಹಿತಿಗಾಗಿ. ಮಾಡಿ ಬೊಕ್ಕಸವನ್ನ ತುಂಬಿಸಿಕೊಳ್ಳುವ ಲೆಕ್ಕಾಚಾರವನ್ನ B M R C L ಹಾಕೊಂಡಿತ್ತು. ಆದ್ರೆ ನಾಲ್ಕು ಲಕ್ಷ ಪ್ರಯಾಣಿಕರು ಆ, ಹಿಮ್ಮುಖವನ್ನ ತೋರಿಸಿರೋದು, ಮೆಟ್ರೋ ಪ್ರಯಾಣದಿಂದ ದೂರ ಉಳಿದಿರೋದು, ಇದು ಉಲ್ಟಾ ಆಗ್ತಿದ್ಯಾ B M R C L ಲೆಕ್ಕಾಚಾರ ಅಂತ?
ಆ, ಎಲ್ಲೋ ಒಂದ್ ಕಡೆ ಹತ್ತು ಇಪ್ಪತ್ತು percent B M R C L ತನ್ನ ರೇಟನ್ನ ಹೆಚ್ಚಳ ಮಾಡಿದಿದ್ರೆ ಆಗ್ತಾ ಇತ್ತು. ಆದ್ರೆ ಹೇಳಿರುವಂಥದ್ದು ನಲವತ್ತಾರು ಪರ್ಸೆಂಟು, ಮಾಡಿರುವಂಥದ್ದು ನೂರ ಐದು ಪರ್ಸೆಂಟು. ಏಕಾಏಕಿ ನೂರ ಐದು ಪರ್ಸೆಂಟು ಹೆಚ್ಚಳ ಮಾಡಿ ಆ, ಎಲ್ಲರ ಆಕ್ರೋಶ, ಜನಾಕ್ರೋಶ ವ್ಯಕ್ತವಾಗಿ ಸಿ ಎಂ ಇದಕ್ಕೆ ಮಧ್ಯಪ್ರವೇಶ ಮಾಡಿ ಏನು ಇಷ್ಟು ದೊಡ್ಡ ರೀತಿಯಲ್ಲಿ ದರ ಹೆಚ್ಚಳ ಮಾಡಿದ್ರೆ ಹೇಗೆ ಅಂತ ಹೇಳಿ ಇನ್ವಾಲ್ವ್ಮೆಂಟ್ನ ಕೊಟ್ಟ ನಂತರ ಮೂವತ್ತು ಪರ್ಸೆಂಟ್ನ ಇಳಿಕೆ ಮಾಡಿದೆ. ಆ ಮೂವತ್ತು ಪರ್ಸೆಂಟುಗಳು ಕೂಡ ಕೆಲವೊಂದು ನಿಲ್ದಾಣಗಳಿಗೆ ಮಾತ್ರ ಅನ್ವಯ ಆಗಿರುವಂಥದ್ದು. ಅಂದ್ರೆ ಓವರ್ ಆಲ್ ತಗೊಂಡ್ರೆ ಕೇವಲ ಮೂವತ್ತು ಪರ್ಸೆಂಟ್ ಅಷ್ಟು ಆ, ನಿಲ್ದಾಣಗಳಿಗೆ ಮಾತ್ರ ಕೇ- ಕೇವಲ ಹತ್ತರಿಂದ ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿವರೆಗೂ ಮಾತ್ರ ಕಡಿಮೆಯನ್ನ ಮಾಡಿದೆ. ಪ್ರತಿದಿನ ಮೆಟ್ರೋದಲ್ಲಿ ಏಳು ಪಾಯಿಂಟ್ ಎರಡು ಲಕ್ಷದಷ್ಟು ಆ, ಪ್ರಯಾಣಿಕರು ಓಡಾಡ್ತಾ ಇದ್ದಾರೆ. ಅದರಲ್ಲಿ ಈ ಒಂದು ಪರಿಷ್ಕೃತ ದರ ಏನ್ ಮಾಡಿದ್ದಾರೆ, ಅದು ಕೇವಲ ಹೆಲ್ಪ್ ಆಗ್ತಾ ಇರುವಂತದ್ದು ಎರಡು ಪಾಯಿಂಟ್ ಐದು ಲಕ್ಷದ ಜನಕ್ಕೆ ಮಾತ್ರ. ಇನ್ನು ಐದು ಲಕ್ಷದ ಎರಡು ಪಾಯಿಂಟ್ ಐದು ಲಕ್ಷ ಜನಕ್ಕೆ ಮಾತ್ರ ಈ ಒಂದು ಪರಿಷ್ಕೃತ ದರ ಅದರಿಂದ ಸಹಾಯ ಆಗ್ತಾ ಇದೆ, ಅಂದ್ರೆ ಕಮ್ಮಿ ಅನ್ನಿಸ್ತಾ ಇದೆ. ಇನ್ನು ಉಳಿದಂತಹ ಐದು ಲಕ್ಷದಷ್ಟು ಪ್ರಯಾಣಿಕರು ದುಪ್ಪಟ್ಟು ಹಣವನ್ನ ಕೊಟ್ಟು ಓಡಾಡುವಂತಹ ಪರಿಸ್ಥಿತಿ ಇದೆ. ಹೀಗಾಗಿ ಅಲ್ಟಿಮೇಟ್ಲಿ ಪ್ರಯಾಣಿಕರು ಒಂದು ಆಲೋಚನೆನ ಮಾಡ್ತಾ ಇದ್ದಾರೆ, ಒನ್ ವೇಲೆ ಹೋಗ್ಬೇಕಂದ್ರೇನೆ ನಾವು ಎಪ್ಪತ್ತೆಂಬತ್ತು ರೂಪಾಯಿ ಕೊಟ್ಟು ಹೋಗುವಾಗ ಮತ್ತೆ ಬರ್ಬೇಕಾದ್ರೆ ಮತ್ತೆ ಎಪ್ಪತ್ತೆಂಬತ್ತು ರೂಪಾಯಿ, ದಿನಕ್ಕೆ ನೂರ ಅರವತ್ತರಿಂದ ನೂರ ಎಂಬತ್ತು ರೂಪಾಯಿನ ಕೊಟ್ರೆ ಡೈಲಿ ವೇಜ್ ನಮಗೆ ಬರುವಂಥದ್ದೇ ಎಂಟುನೂರು ರೂಪಾಯಿ, ಸಾವಿರ ರೂಪಾಯಿ ಆದ್ರೆ ಅದರಲ್ಲಿ ಇನ್ನೂರು ರೂಪಾಯಿ ಹೋದ್ರೆ, ಊಟ ತಿಂಡಿ ಖರ್ಚು ಹೋದ್ರೆ ಇನ್ನು ಉಳಿಯುವಂಥದ್ದು ಕೇವಲ ಐನೂರಿಂದ ಆರ್ನೂರು ರೂಪಾಯಿ. ಹೀಗಾಗಿ ಬೇಡ ಅಂತ ಹೇಳಿ ಮಹಿಳೆಯರೆಲ್ಲ ವಾಪಸ್ ಶ್ರೀಶಕ್ತಿ ಯೋಜನೆಯ ಫ್ರೀ ಟಿಕೆಟ್ ಮೊರೆ ಹೋಗಿದ್ರೆ, ಪುರುಷ ಪ್ರಯಾಣಿಕರು ಆಯ್ತು ಎ ಸಿ ಬಸ್ ಇದಕ್ಕಿಂತ ಕಮ್ಮಿ ಇದೆಯೇನೋ ಅಂತ ಹೇಳಿ ಆ ಓಲ್ವೋ ಬಸ್ಗಳಲ್ಲಿ ಹೋಗುವಂತಹ ಆ, ಮನಸ್ಥಿತಿಗೆ ಹೋಗಿದ್ದಾರೆ. ಹೀಗಾಗಿ ಸರಾಸರಿ ಕಳೆದ ಹತ್ತು ದಿನಗಳಿಂದ ಆದಂತಹ ಡೆವಲಪ್ಮೆಂಟ್ ಅನ್ನ ನೋಡಿದ್ರೆ ನಾಲ್ಕು ಲಕ್ಷಕ್ಕೂ ಅಧಿಕ ಪ್ರಯಾಣಿಕರು ಮೆಟ್ರೋಗೆ ಕಮ್ಮಿ ಆಗಿದ್ದಾರೆ. ಆದ್ರೆ ಮತ್ತೊಂದ್ ಕಡೆ B M R C L ಅಧಿಕಾರಿಗಳನ್ನ ಕೇಳುವಂತಹ ಸಂದರ್ಭದಲ್ಲಿ ಇಲ್ಲ, ಇಳಿಕೆ ಆಗಿಲ್ಲ, ಕೇವಲ ಐದರಿಂದ ಹತ್ತು ಪರ್ಸೆಂಟ್ ಕಮ್ಮಿ ಆಗಿದ್ದಾರೆ. ಬಟ್ ಜನಕ್ಕೆ ಇದು ಗೊತ್ತಾಗುತ್ತೆ, ಯಾಕಂದ್ರೆ ಯಾವುದೇ ಒಂದು ಟ್ರಾಫಿಕ್ ಕಿರಿಕಿರಿ ಇಲ್ಲದೆ ಹೋಗುವಂತಹ ಆ, ಒಂದು ವ್ಯವಸ್ಥೆ ಇದೆ. ಹೀಗಾಗಿ ಜನ ಇದಕ್ಕೆ ಅಡ್ಜಸ್ಟ್ ಆಗ್ತಾರೆ ಅನ್ನೋ ರೀತಿಯಲ್ಲಿ ಅವರ ಹೇಳಿಕೆಗಳು ಆ, ಇರುವಂತದ್ದು. ಆದ್ರೆ ಮತ್ತೊಂದ್ ಕಡೆ ಜನ ಯಾವುದೇ ಒಂದು ಮುಂದಾಲೋಚನೆ ಮಾಡದೆ, ಅಂದ್ರೆ ಬೇರೆ ಮೆಟ್ರೋ ಸಿಟಿಗಳಲ್ಲಿ ಮಾಡದೇ ಇರುವಂತಹ ಮೆಟ್ರೋ ಚಾರ್ಜ್ಗಳ ಈ ಏರಿಕೆಯನ್ನ ಬೆಂಗಳೂರಿನಲ್ಲಿ ಮಾಡಿರುವಂತದ್ದು ತುಂಬಾನೇ ದೊಡ್ಡ ಅನ್ಯಾಯ ಅಂತ ಪ್ರತಿನಿತ್ಯ ಹೇಳ್ತಾ ಇರುವಂತದ್ದನ್ನ ನಾವು ನೋಡ್ತಾ ಇದ್ವಿ ಸ್ಮಿತಾ.
ರೈಟ್, ಧನ್ಯವಾದ ದೀಪ್ತಿ ಮಾಹಿತಿಗಾಗಿ. ಮಾಡಿ ಬೊಕ್ಕಸವನ್ನ ತುಂಬಿಸಿಕೊಳ್ಳುವ ಲೆಕ್ಕಾಚಾರವನ್ನ B M R C L ಹಾಕೊಂಡಿತ್ತು. ಆದ್ರೆ ನಾಲ್ಕು ಲಕ್ಷ ಪ್ರಯಾಣಿಕರು ಆ, ಹಿಮ್ಮುಖವನ್ನ ತೋರಿಸಿರೋದು, ಮೆಟ್ರೋ ಪ್ರಯಾಣದಿಂದ ದೂರ ಉಳಿದಿರೋದು, ಇದು ಉಲ್ಟಾ ಆಗ್ತಿದ್ಯಾ B M R C L ಲೆಕ್ಕಾಚಾರ ಅಂತ?
ಆ, ಎಲ್ಲೋ ಒಂದ್ ಕಡೆ ಹತ್ತು ಇಪ್ಪತ್ತು percent B M R C L ತನ್ನ ರೇಟನ್ನ ಹೆಚ್ಚಳ ಮಾಡಿದಿದ್ರೆ ಆಗ್ತಾ ಇತ್ತು. ಆದ್ರೆ ಹೇಳಿರುವಂತದ್ದು ನಲವತ್ತಾರು ಪರ್ಸೆಂಟು, ಮಾಡಿರುವಂತದ್ದು ನೂರ ಐದು ಪರ್ಸೆಂಟು. ಏಕಾಏಕಿ ನೂರ ಐದು ಪರ್ಸೆಂಟು ಹೆಚ್ಚಳ ಮಾಡಿ ಆ, ಎಲ್ಲರ ಆಕ್ರೋಶ, ಜನಾಕ್ರೋಶ ವ್ಯಕ್ತವಾಗಿ ಸಿ ಎಂ ಇದಕ್ಕೆ ಮಧ್ಯಪ್ರವೇಶ ಮಾಡಿ ಏನು ಇಷ್ಟು ದೊಡ್ಡ ರೀತಿಯಲ್ಲಿ ದರ ಹೆಚ್ಚಳ ಮಾಡಿದ್ರೆ ಹೇಗೆ ಅಂತ ಹೇಳಿ ಇನ್ವಾಲ್ವ್ಮೆಂಟ್ನ ಕೊಟ್ಟ ನಂತರ ಮೂವತ್ತು ಪರ್ಸೆಂಟ್ನ ಇಳಿಕೆ ಮಾಡಿದೆ. ಆ ಮೂವತ್ತು ಪರ್ಸೆಂಟುಗಳು ಕೂಡ ಕೆಲವೊಂದು ನಿಲ್ದಾಣಗಳಿಗೆ ಮಾತ್ರ ಅನ್ವಯ ಆಗಿರುವಂಥದ್ದು. ಅಂದ್ರೆ ಓವರ್ ಆಲ್ ತಗೊಂಡ್ರೆ ಕೇವಲ ಮೂವತ್ತು ಪರ್ಸೆಂಟ್ ಅಷ್ಟು ನಿಲ್ದಾಣಗಳಿಗೆ ಮಾತ್ರ ಕೇವಲ ಹತ್ತರಿಂದ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿವರೆಗೂ ಮಾತ್ರ ಕಡಿಮೆಯನ್ನ ಮಾಡಿದೆ. ಪ್ರತಿದಿನ ಮೆಟ್ರೋದಲ್ಲಿ ಏಳು ಪಾಯಿಂಟ್ ಎರಡು ಲಕ್ಷದಷ್ಟು ಪ್ರಯಾಣಿಕರು ಓಡಾಡ್ತಾ ಇದ್ದಾರೆ. ಅದರಲ್ಲಿ ಈ ಒಂದು ಪರಿಷ್ಕೃತ ದರ ಏನ್ ಮಾಡಿದ್ದಾರೆ ಅದು ಕೇವಲ ಹೆಲ್ಪ್ ಆಗ್ತಾ ಇರುವಂತದ್ದು ಎರಡು ಪಾಯಿಂಟ್ ಐದು ಲಕ್ಷದ ಜನಕ್ಕೆ ಮಾತ್ರ. ಇನ್ನು ಐದು ಲಕ್ಷದ ಎರಡು ಪಾಯಿಂಟ್ ಐದು ಲಕ್ಷ ಜನಕ್ಕೆ ಮಾತ್ರ ಈ ಒಂದು ಪರಿಷ್ಕೃತ ದರ ಅದರಿಂದ ಸಹಾಯ ಆಗ್ತಾ ಇದೆ, ಅಂದ್ರೆ ಕಮ್ಮಿ ಅನ್ನಿಸ್ತಾ ಇದೆ. ಇನ್ನು ಉಳಿದಂತಹ ಐದು ಲಕ್ಷದಷ್ಟು ಪ್ರಯಾಣಿಕರು ದುಪ್ಪಟ್ಟು ಹಣವನ್ನ ಕೊಟ್ಟು ಓಡಾಡುವಂತಹ ಪರಿಸ್ಥಿತಿ ಇದೆ. ಹೀಗಾಗಿ ಅಲ್ಟಿಮೇಟ್ಲಿ ಪ್ರಯಾಣಿಕರು ಒಂದು ಆಲೋಚನೆನ ಮಾಡ್ತಾ ಇದ್ದಾರೆ, ಒನ್ ವೇಲೆ ಹೋಗ್ಬೇಕಂದ್ರೇನೆ ನಾವು ಎಪ್ಪತ್ತೆಂಬತ್ತು ರೂಪಾಯಿ ಕೊಟ್ಟು ಹೋಗುವಾಗ ಮತ್ತೆ ಬರ್ಬೇಕಾದ್ರೆ ಮತ್ತೆ ಎಪ್ಪತ್ತೆಂಬತ್ತು ರೂಪಾಯಿ, ದಿನಕ್ಕೆ ನೂರ ಅರವತ್ತರಿಂದ ನೂರ ಎಂಬತ್ತು ರೂಪಾಯಿನ ಕೊಟ್ರೆ ಡೈಲಿ ವೇಜ್ ನಮಗೆ ಬರುವಂಥದ್ದೇ ಎಂಟುನೂರು ರೂಪಾಯಿ ಸಾವಿರ ರೂಪಾಯಿ ಆದ್ರೆ ಅದರಲ್ಲಿ ಇನ್ನೂರು ರೂಪಾಯಿ ಹೋದ್ರೆ ಊಟ ತಿಂಡಿ ಖರ್ಚು ಹೋದ್ರೆ ಇನ್ನು ಉಳಿಯುವಂಥದ್ದು ಕೇವಲ ಐನೂರಿಂದ ಆರ್ನೂರು ರೂಪಾಯಿ. ಹೀಗಾಗಿ ಬೇಡ ಅಂತ ಹೇಳಿ ಮಹಿಳೆಯರೆಲ್ಲ ವಾಪಸ್ ಶ್ರೀಶಕ್ತಿ ಯೋಜನೆಯ ಫ್ರೀ ಟಿಕೆಟ್ ಮೊರೆ ಹೋಗಿದ್ರೆ, ಪುರುಷ ಪ್ರಯಾಣಿಕರು ಆಯ್ತು ಎ ಸಿ ಬಸ್ ಇದಕ್ಕಿಂತ ಕಮ್ಮಿ ಇದೆಯೇನೋ ಅಂತ ಹೇಳಿ ಆ ಓಲ್ವೋ ಬಸ್ಗಳಲ್ಲಿ ಹೋಗುವಂತಹ ಮನಸ್ಥಿತಿಗೆ ಹೋಗಿದ್ದಾರೆ. ಹೀಗಾಗಿ ಸರಾಸರಿ ಕಳೆದ ಹತ್ತು ದಿನಗಳಿಂದ ಆದಂತಹ ಡೆವಲಪ್ಮೆಂಟ್ ಅನ್ನ ನೋಡಿದ್ರೆ ನಾಲ್ಕು ಲಕ್ಷಕ್ಕೂ ಅಧಿಕ ಪ್ರಯಾಣಿಕರು ಮೆಟ್ರೋಗೆ ಕಮ್ಮಿ ಆಗಿದ್ದಾರೆ. ಆದ್ರೆ ಮತ್ತೊಂದ್ ಕಡೆ B M R C L ಅಧಿಕಾರಿಗಳನ್ನ ಕೇಳುವಂತಹ ಸಂದರ್ಭದಲ್ಲಿ ಇಲ್ಲ, ಇಳಿಕೆ ಆಗಿಲ್ಲ, ಕೇವಲ ಐದರಿಂದ ಹತ್ತು ಪರ್ಸೆಂಟ್ ಕಮ್ಮಿ ಆಗಿದ್ದಾರೆ. ಬಟ್ ಜನಕ್ಕೆ ಇದು ಗೊತ್ತಾಗುತ್ತೆ, ಯಾಕಂದ್ರೆ ಯಾವುದೇ ಒಂದು ಟ್ರಾಫಿಕ್ ಕಿರಿಕಿರಿ ಇಲ್ಲದೆ ಹೋಗುವಂತಹ ಒಂದು ವ್ಯವಸ್ಥೆ ಇದೆ. ಹೀಗಾಗಿ ಜನ ಇದಕ್ಕೆ ಅಡ್ಜಸ್ಟ್ ಆಗ್ತಾರೆ ಅನ್ನೋ ರೀತಿಯಲ್ಲಿ ಅವರ ಹೇಳಿಕೆಗಳು ಇರುವಂತದ್ದು. ಆದ್ರೆ ಮತ್ತೊಂದ್ ಕಡೆ ಜನ ಯಾವುದೇ ಒಂದು ಮುಂದಾಲೋಚನೆ ಮಾಡದೆ, ಅಂದ್ರೆ ಬೇರೆ ಮೆಟ್ರೋ ಸಿಟಿಗಳಲ್ಲಿ ಮಾಡದೇ ಇರುವಂತಹ ಮೆಟ್ರೋ ಚಾರ್ಜ್ಗಳ ಈ ಏರಿಕೆಯನ್ನ ಬೆಂಗಳೂರಿನಲ್ಲಿ ಮಾಡಿರುವಂತದ್ದು ತುಂಬಾನೇ ದೊಡ್ಡ ಅನ್ಯಾಯ ಅಂತ ಪ್ರತಿನಿತ್ಯ ಹೇಳ್ತಾ ಇರುವಂತದ್ದನ್ನ ನಾವು ನೋಡ್ತಾ ಇದ್ವಿ. ಸ್ಮಿತಾ,
ರೈಟ್, ಧನ್ಯವಾದ ದೀಪ್ತಿ ಮಾಹಿತಿಗಾಗಿ. ಮಾಡಿ ಬೊಕ್ಕಸವನ್ನ ತುಂಬಿಸಿಕೊಳ್ಳುವ ಲೆಕ್ಕಾಚಾರವನ್ನ B M R C L ಹಾಕೊಂಡಿತ್ತು. ಆದ್ರೆ ನಾಲ್ಕು ಲಕ್ಷ ಪ್ರಯಾಣಿಕರು ಹಿಮ್ಮುಖವನ್ನ ತೋರಿಸಿರೋದು, ಮೆಟ್ರೋ ಪ್ರಯಾಣದಿಂದ ದೂರ ಉಳಿದಿರೋದು, ಇದು ಉಲ್ಟಾ ಆಗ್ತಿದ್ಯಾ B M R C L ಲೆಕ್ಕಾಚಾರ ಅಂತ?
ಎಲ್ಲೋ ಒಂದ್ ಕಡೆ ಹತ್ತು ಇಪ್ಪತ್ತು percent B M R C L ತನ್ನ ರೇಟನ್ನ ಹೆಚ್ಚಳ ಮಾಡಿದಿದ್ರೆ ಆಗ್ತಾ ಇತ್ತು. ಆದ್ರೆ ಹೇಳಿರುವಂತದ್ದು ನಲವತ್ತಾರು ಪರ್ಸೆಂಟು, ಮಾಡಿರುವಂತದ್ದು ನೂರ ಐದು ಪರ್ಸೆಂಟು. ಏಕಾಏಕಿ ನೂರ ಐದು ಪರ್ಸೆಂಟು ಹೆಚ್ಚಳ ಮಾಡಿ ಎಲ್ಲರ ಆಕ್ರೋಶ, ಜನಾಕ್ರೋಶ ವ್ಯಕ್ತವಾಗಿ ಸಿ ಎಂ ಇದಕ್ಕೆ ಮಧ್ಯಪ್ರವೇಶ ಮಾಡಿ ಏನು ಇಷ್ಟು ದೊಡ್ಡ ರೀತಿಯಲ್ಲಿ ದರ ಹೆಚ್ಚಳ ಮಾಡಿದ್ರೆ ಹೇಗೆ ಅಂತ ಹೇಳಿ ಇನ್ವಾಲ್ವ್ಮೆಂಟ್ನ ಕೊಟ್ಟ ನಂತರ ಮೂವತ್ತು ಪರ್ಸೆಂಟ್ನ ಇಳಿಕೆ ಮಾಡಿದೆ. ಆ ಮೂವತ್ತು ಪರ್ಸೆಂಟುಗಳು ಕೂಡ ಕೆಲವೊಂದು ನಿಲ್ದಾಣಗಳಿಗೆ ಮಾತ್ರ ಅನ್ವಯ ಆಗಿರುವಂಥದ್ದು. ಅಂದ್ರೆ ಓವರ್ ಆಲ್ ತಗೊಂಡ್ರೆ ಕೇವಲ ಮೂವತ್ತು ಪರ್ಸೆಂಟ್ ಅಷ್ಟು ನಿಲ್ದಾಣಗಳಿಗೆ ಮಾತ್ರ ಕೇವಲ ಹತ್ತರಿಂದ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿವರೆಗೂ ಮಾತ್ರ ಕಡಿಮೆಯನ್ನ ಮಾಡಿದೆ. ಪ್ರತಿದಿನ ಮೆಟ್ರೋದಲ್ಲಿ ಏಳು ಪಾಯಿಂಟ್ ಎರಡು ಲಕ್ಷದಷ್ಟು ಪ್ರಯಾಣಿಕರು ಓಡಾಡ್ತಾ ಇದ್ದಾರೆ. ಅದರಲ್ಲಿ ಈ ಒಂದು ಪರಿಷ್ಕೃತ ದರ ಏನ್ ಮಾಡಿದ್ದಾರೆ ಅದು ಕೇವಲ ಹೆಲ್ಪ್ ಆಗ್ತಾ ಇರುವಂತದ್ದು ಎರಡು ಪಾಯಿಂಟ್ ಐದು ಲಕ್ಷದ ಜನಕ್ಕೆ ಮಾತ್ರ. ಇನ್ನು ಐದು ಲಕ್ಷದ ಎರಡು ಪಾಯಿಂಟ್ ಐದು ಲಕ್ಷ ಜನಕ್ಕೆ ಮಾತ್ರ ಈ ಒಂದು ಪರಿಷ್ಕೃತ ದರ ಅದರಿಂದ ಸಹಾಯ ಆಗ್ತಾ ಇದೆ, ಅಂದ್ರೆ ಕಮ್ಮಿ ಅನ್ನಿಸ್ತಾ ಇದೆ. ಇನ್ನು ಉಳಿದಂತಹ ಐದು ಲಕ್ಷದಷ್ಟು ಪ್ರಯಾಣಿಕರು ದುಪ್ಪಟ್ಟು ಹಣವನ್ನ ಕೊಟ್ಟು ಓಡಾಡುವಂತಹ ಪರಿಸ್ಥಿತಿ ಇದೆ. ಹೀಗಾಗಿ ಅಲ್ಟಿಮೇಟ್ಲಿ ಪ್ರಯಾಣಿಕರು ಒಂದು ಆಲೋಚನೆನ ಮಾಡ್ತಾ ಇದ್ದಾರೆ, ಒನ್ ವೇಲೆ ಹೋಗ್ಬೇಕಂದ್ರೇನೆ ನಾವು ಎಪ್ಪತ್ತೆಂಬತ್ತು ರೂಪಾಯಿ ಕೊಟ್ಟು ಹೋಗುವಾಗ ಮತ್ತೆ ಬರ್ಬೇಕಾದ್ರೆ ಮತ್ತೆ ಎಪ್ಪತ್ತೆಂಬತ್ತು ರೂಪಾಯಿ, ದಿನಕ್ಕೆ ನೂರ ಅರವತ್ತರಿಂದ ನೂರ ಎಂಬತ್ತು ರೂಪಾಯಿನ ಕೊಟ್ರೆ ಡೈಲಿ ವೇಜ್ ನಮಗೆ ಬರುವಂಥದ್ದೇ ಎಂಟುನೂರು ರೂಪಾಯಿ ಸಾವಿರ ರೂಪಾಯಿ ಆದ್ರೆ ಅದರಲ್ಲಿ ಇನ್ನೂರು ರೂಪಾಯಿ ಹೋದ್ರೆ, ಊಟ ತಿಂಡಿ ಖರ್ಚು ಹೋದ್ರೆ ಇನ್ನು ಉಳಿಯುವಂಥದ್ದು ಕೇವಲ ಐನೂರಿಂದ ಆರ್ನೂರು ರೂಪಾಯಿ. ಹೀಗಾಗಿ ಬೇಡ ಅಂತ ಹೇಳಿ ಮಹಿಳೆಯರೆಲ್ಲ ವಾಪಸ್ ಶ್ರೀಶಕ್ತಿ ಯೋಜನೆಯ ಫ್ರೀ ಟಿಕೆಟ್ ಮೊರೆ ಹೋಗಿದ್ರೆ, ಪುರುಷ ಪ್ರಯಾಣಿಕರು ಆಯ್ತು ಎ ಸಿ ಬಸ್ ಇದಕ್ಕಿಂತ ಕಮ್ಮಿ ಇದೆಯೇನೋ ಅಂತ ಹೇಳಿ ಆ ಓಲ್ವೋ ಬಸ್ಗಳಲ್ಲಿ ಹೋಗುವಂತಹ ಮನಸ್ಥಿತಿಗೆ ಹೋಗಿದ್ದಾರೆ. ಹೀಗಾಗಿ ಸರಾಸರಿ ಕಳೆದ ಹತ್ತು ದಿನಗಳಿಂದ ಆದಂತಹ ಡೆವಲಪ್ಮೆಂಟ್ ಅನ್ನ ನೋಡಿದ್ರೆ ನಾಲ್ಕು ಲಕ್ಷಕ್ಕೂ ಅಧಿಕ ಪ್ರಯಾಣಿಕರು ಮೆಟ್ರೋಗೆ ಕಮ್ಮಿ ಆಗಿದ್ದಾರೆ. ಆದ್ರೆ ಮತ್ತೊಂದ್ ಕಡೆ B M R C L ಅಧಿಕಾರಿಗಳನ್ನ ಕೇಳುವಂತಹ ಸಂದರ್ಭದಲ್ಲಿ ಇಲ್ಲ, ಇಳಿಕೆ ಆಗಿಲ್ಲ, ಕೇವಲ ಐದರಿಂದ ಹತ್ತು ಪರ್ಸೆಂಟ್ ಕಮ್ಮಿ ಆಗಿದ್ದಾರೆ. ಬಟ್ ಜನಕ್ಕೆ ಇದು ಗೊತ್ತಾಗುತ್ತೆ, ಯಾಕಂದ್ರೆ ಯಾವುದೇ ಒಂದು ಟ್ರಾಫಿಕ್ ಕಿರಿಕಿರಿ ಇಲ್ಲದೆ ಹೋಗುವಂತಹ ಒಂದು ವ್ಯವಸ್ಥೆ ಇದೆ. ಹೀಗಾಗಿ ಜನ ಇದಕ್ಕೆ ಅಡ್ಜಸ್ಟ್ ಆಗ್ತಾರೆ ಅನ್ನೋ ರೀತಿಯಲ್ಲಿ ಅವರ ಹೇಳಿಕೆಗಳು ಇರುವಂತದ್ದು. ಆದ್ರೆ ಮತ್ತೊಂದ್ ಕಡೆ ಜನ ಯಾವುದೇ ಒಂದು ಮುಂದಾಲೋಚನೆ ಮಾಡದೆ, ಅಂದ್ರೆ ಬೇರೆ ಮೆಟ್ರೋ ಸಿಟಿಗಳಲ್ಲಿ ಮಾಡದೇ ಇರುವಂತಹ ಮೆಟ್ರೋ ಚಾರ್ಜ್ಗಳ ಈ ಏರಿಕೆಯನ್ನ ಬೆಂಗಳೂರಿನಲ್ಲಿ ಮಾಡಿರುವಂತದ್ದು ತುಂಬಾನೇ ದೊಡ್ಡ ಅನ್ಯಾಯ ಅಂತ ಪ್ರತಿನಿತ್ಯ ಹೇಳ್ತಾ ಇರುವಂತದ್ದನ್ನ ನಾವು ನೋಡ್ತಾ ಇದ್ವಿ ಸ್ಮಿತಾ.
ರೈಟ್, ಧನ್ಯವಾದ ದೀಪ್ತಿ ಮಾಹಿತಿಗಾಗಿ.